Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಜ್ಞಾನದ ಜಗಲಿ ಸಂಚಿಕೆಯಲ್ಲಿ ನಾವು ಪ್ರಕೃತಿ ಯಾಕೆ ಬೇಕು ಅನ್ನತಕ್ಕಂಥ ವಿಷಯದ ಬಗೆಗೆ ಮಾತನಾಡುವವರಿದ್ದೇವೆ. ಪ್ರಕೃತಿ ಅನ್ನುವಂಥದ್ದು ಏನು ಅನ್ನುವಂಥದ್ರ ಬಗ್ಗೆ ಮೊದಲು ತಿಳ್ಕೊಳ್ಳೋಣ. ಪ್ರಕೃತಿ ಎನ್ನುವಂಥದ್ದು ನಾವು ಬದುಕಬಹುದಾದ ನಮ್ಮ ಸುತ್ತಲಿನ ಪರಿಸರ. ಹಾಗಾದ್ರೆ ಈ ಪ್ರಕೃತಿಯನ್ನ ಉಳಿಸಿಕೊಳ್ಬೇಕು ಯಾಕೆ ಅನ್ನೋದಾದ್ರೆ, ನಮ್ಮ ಉಳಿವು ನಿಂತಿರುವುದೇ ಈ ಪ್ರಕೃತಿಯ ಮೇಲೆ. ಆದರೆ ಮನುಷ್ಯ ಬುದ್ಧಿಜೀವಿ, ತಾನು ವಾಸಿಸುವ ಪರಿಸರವನ್ನ ತನ್ನ ಆಧಿಪತ್ಯಕ್ಕೆ ತೆಗೆದುಕೊಳ್ಬೇಕು ಅನ್ನುವಂಥದ್ದು ಮನುಷ್ಯನ ಹವಣಿಕೆಯಾಗಿರುತ್ತೆ. ಒಂದು ಹಂತದಲ್ಲಿ ಪ್ರಕೃತಿ ಇದಕ್ಕೆ ಸಹಕರಿಸುತ್ತೆ ಕೂಡ. ಆದ್ರೆ ಯಾವಾಗ ಪ್ರಕೃತಿಯ ತಾಳ್ಮೆ ಎಲ್ಲೆ ಮೀರ್ತದೋ ಆಗ ಒಂದಷ್ಟು ಅವಘಡಗಳು ನಮ್ಮ ಸುತ್ತಮುತ್ತ ನಡೆದು ಹೋಗ್ತವೆ. ಹಾಗಾದ್ರೆ ನಮ್ಮ ಸುತ್ತಲಿನ ಪ್ರಕೃತಿ ಇರುವಂಥದ್ದು ಯಾವ ಕಾರಣಕ್ಕೆ ಅನ್ನೋದಾದ್ರೆ, ನಮಗೆ ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನ ಒದಗಿಸುವಂಥದ್ದು ಈ ಪ್ರಕೃತಿಯ ಕೆಲಸ. ಹಾಗಂತ ಇದು ಪ್ರಕೃತಿಯ ಆಯ್ಕೆಯ ಕೆಲಸ. ಯಾವಾಗ ಇದನ್ನ ನಾವು ಪ್ರಕೃತಿಯ ಕರ್ತವ್ಯ ಅನ್ನೋದಾಗಿ ತಪ್ಪಾಗಿ ತಿಳ್ಕೊಳ್ತೇವೆಯೋ ಆಗ ಪ್ರಕೃತಿಯನ್ನ ಹಾಳು ಮಾಡುವಂತಹ ಕೆಲಸದಲ್ಲಿ ನಾವು ತೊಡಗಿ ಬಿಡ್ತೇವೆ. ನಮ್ಮ ಸುತ್ತಲಿನ ಪ್ರಕೃತಿ ನಮ್ಮ ಆಸೆಗಳನ್ನ ಈಡೇರಿಸಬಹುದು, ಆದ್ರೆ ನಮ್ಮ ದುರಾಸೆಗಳನ್ನ ಈಡೇರಿಸುವುದು ಅದಕ್ಕೆ ಸಾಧ್ಯ ಆಗುವುದಿಲ್ಲ. ಸ್ನೇಹಿತರೆ, ನಮ್ಮ ತಾತನೋ ಅಜ್ಜಿಯೋ ಹೇಳೋದನ್ನ ನಾವು ಕೇಳಿರ್ತೇವೆ. ಹಿಂದೆ ನಾವಿದ್ದ ಪರಿಸರದಲ್ಲಿ ಬಹಳ ದೊಡ್ಡ ಮಟ್ಟದ ಕೆರೆಗಳಿದ್ವು, ಒಂದಷ್ಟು ತೊರೆಗಳು ನಮ್ಮ ತೋಟಗಳಲ್ಲಿ ಹರಿದು ಹೋಗ್ತಿದ್ವು ಅನ್ನುವಂಥದ್ದನ್ನ. ಆದ್ರೆ ಇವತ್ತು ಆ ತೊರೆಗಳು ಬತ್ತಿ ಹೋಗಿವೆ. ಕೆರೆಗಳ ಮೇಲೆಲ್ಲ ಒಂದಷ್ಟು ತೋಟಗಳಾಗಿವೆ. ಪಟ್ಟಣ ಪ್ರದೇಶಗಳು ಅನ್ನೋದಾದ್ರೆ ಒಂದಷ್ಟು ದೊಡ್ಡ ದೊಡ್ಡ ಕಟ್ಟಡಗಳು ಅಲ್ಲಿ ತಲೆ ಎತ್ತಿವೆ. ಹಾಗಾದ್ರೆ ಆ ಕೆರೆಗಳು ಏನಾದ್ವು? ಯಾವ ಕಾರಣಕ್ಕೆ ಆ ಕೆರೆಗಳು ಬತ್ತಿ ಹೋದ್ವು? ಹಿಂದೆ ಪ್ರತಿ ಕೆರೆಯನ್ನ, ಬಾವಿಯನ್ನ ಸ್ವಚ್ಛ ಮಾಡುವ ಕೆಲಸ ನಡೀತಾ ಇತ್ತು. ಅದರಲ್ಲಿ ತುಂಬಿದ ಹೂಳುಗಳನ್ನ ಪ್ರತಿ ಬೇಸಿಗೆಯಲ್ಲಿ ಮನೆಯವರು ತೆಗೆದು ಹಾಕ್ತಾ ಇದ್ರು. ಮಳೆಯ ನೀರು ಯಥೇಚ್ಛವಾಗಿ ಕೆರೆಗಳಲ್ಲಿ ತುಂಬಿಕೊಳ್ತಾ ಇತ್ತು.
ಮುಂದುವರೆದು ಕೆರೆಗಳು ತಮ್ಮ ಆಳ ಅಗಲವನ್ನ ಉಳಿಸಿಕೊಂಡು ನೀರನ್ನ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನ ಹೊಂದಿಕೊಳ್ತಾ ಇದ್ವು. ಆದ್ರೆ ಯಾವಾಗ ಮನುಷ್ಯ ತನ್ನ ಪಟ್ಟಣದ ಬದುಕಿಗೆ ಬಹಳ ಆಸಕ್ತನಾಗಿ ಆ ಕಡೆಗೆ ಮುಖ ಮಾಡಿದ್ನೋ, ಹಳ್ಳಿಗಾಡುಗಳ ಪರಿಸ್ಥಿತಿ ಹೇಳತೀರದಷ್ಟು ಶೋಚನೀಯವಾಯಿತು. ಪಟ್ಟಣದಲ್ಲಂತೂ ಹೂಳು ತುಂಬಿದ್ದೇ ಒಳ್ಳೆಯದಾಯ್ತು ಅನ್ನುವ ರೀತಿಯಲ್ಲಿ ಕಟ್ಟಡಗಳು ಬೆಳೆದು ನಿಂತ್ವು. ಆದ್ರೆ ಈಗ ಒಂದಷ್ಟು ಮಳೆಯಾದಾಗ್ಲೂ ಕೂಡ ಈ ಪ್ರದೇಶಗಳಿಗೆ ನೀರು ನುಗ್ಗಿ ಬರುತ್ತೆ. ನಾವಿದನ್ನ ಬಹಳ ದೊಡ್ಡ ಸಮಸ್ಯೆ ಅನ್ನೋ ಹಾಗೆ ಬಿಂಬಿಸಿಕೊಳ್ತೇವೆ. ಆದ್ರೆ ತಪ್ಪು ಎಲ್ಲಿದೆ ಅನ್ನೋದನ್ನ ನೀವು ಹುಡುಕಿದ್ರೆ ಮೂಲ ಕಾರಣ ಹಿಂದಿದ್ದ ಕೆರೆಗಳನ್ನ ಮುಚ್ಚಿದ್ದೇ ಇಂದಿನ ಈ ಸಮಸ್ಯೆಗೆ ಬಹುದೊಡ್ಡ ಕಾರಣ ಅನ್ನೋದು ನಮ್ಗೆ ಗೋಚರಿಸುತ್ತೆ. ಇನ್ನು ಮುಂದುವರೆದು ನೋಡೋದಾದ್ರೆ ಈ ಪ್ರಕೃತಿಯಲ್ಲಿ ಏರು ತಗ್ಗುಗಳು, ಗುಡ್ಡ ಬಯಲುಗಳು, ಒಂದಷ್ಟು ಉತ್ತಮವಾದಂತಹ ಬಯಲು ಪ್ರದೇಶಗಳು ನಮ್ಮಲ್ಲಿದ್ದಾವೆ. ಆದ್ರೆ ಮನುಷ್ಯ ಯಾವಾಗ ತನಗೆ ಬೇಕಾದ ಹಾಗೆ ನಾವು ಅಂಗಡಿಯಿಂದ ಕೊಂಡು ತಂದ ಕೇಕನ್ನ ಯಾವ ರೀತಿ ಬೇಕೋ ಹಾಗೆ ತುಂಡರಿಸಿಕೊಳ್ತೇವೆಯೋ ಹಾಗೆ ಪ್ರಕೃತಿಯನ್ನ ನಮ್ಮ ಮನೆ ಕಟ್ಟುವ ಯಾವ ರೀತಿಯ ಮನೆಗಳು ಬೇಕಾಗಿವೆಯೋ ಆ ಮನೆಯ ಪ್ರಾಂಗಣಕ್ಕೆ ಬೇಕಾದ ಹಾಗೆ ಅಂಗಳವನ್ನ ನಾವು ನಿರ್ಮಿಸಿಕೊಂಡು ಬಿಡ್ತೇವೆ. ಪ್ರಕೃತಿಯನ್ನ ನಮಗೆ ಬೇಕಾದ ಹಾಗೆ ತುಂಡು ಮಾಡಿ ಹರಿದು ಹಂಚಿಕೊಳ್ತೇವೆ. ಆಗ ಅದರ ಮೂಲ ಸ್ವರೂಪ ಅನ್ನುವಂಥದ್ದು ಹಾಳಾಗ್ತಾ ಹೋಗುತ್ತೆ. ಒಂದಷ್ಟು ಪ್ರದೇಶಗಳನ್ನ ನೀವು ಗಮನಿಸಿದ್ರೆ ಪ್ರಕೃತಿಯ ರಮಣೀಯವಾದಂತಹ ತಾಣಗಳು ಅನಿಸಿಕೊಂಡಂತಹ ಜಾಗಕ್ಕೆ ಹೆಚ್ಚಿನ ಜನ ಪ್ರವಾಸಿಗರು ತೆರಳ್ತಾರೆ. ಅಲ್ಲಿ ಉತ್ತಮವಾದಂತಹ ಹಣವನ್ನ ಸಂಪಾದಿಸಬಹುದು ಅನ್ನೋ ಕಾರಣಕ್ಕಾಗಿ ಬೇರೆ ಬೇರೆ ರೀತಿಯಾದಂತಹ ಕಟ್ಟಡಗಳನ್ನ ನಾವು ಕಟ್ಟಿಕೊಳ್ತೇವೆ. ಇದೆಲ್ಲದರ ಪರಿಣಾಮವಾಗಿ ಇವತ್ತು ಭೂಕುಸಿತದಂತಹ ಸಮಸ್ಯೆಗೆ ನಾವುಗಳು ಎದುರಾಗ್ತಾ ಇದ್ದೇವೆ. ಈ ಸಮಸ್ಯೆ ಹೀಗೆ ಮುಂದುವರೆದ್ರೆ ಮುಂದೊಂದು ದಿವಸ ಮನುಷ್ಯ ಭೂಮಿಯ ಮೇಲೆ ಬದುಕಿದ್ದ ಅನ್ನೋದನ್ನ ಮರಿಬೇಕಾಗಿ ಬಂದ್ರೂ ಆಶ್ಚರ್ಯ ಇಲ್ಲ. ಹಾಗಾದ್ರೆ ಪ್ರಕೃತಿಯನ್ನ ಉಳಿಸುವಂತಹ ಕೆಲಸ ಆಗಬೇಕಾದದ್ದು ಯಾರಿಂದ? ಮುಖ್ಯವಾಗಿ ಮನುಷ್ಯನಿಂದ. ನಾವುಗಳು ವೃಕ್ಷಗಳನ್ನ ಬೆಳೆಸುವ ನಿಟ್ಟಿನಲ್ಲಿ ಗಮನವನ್ನ ಕೊಡಬೇಕು ಮತ್ತು ಪ್ರಕೃತಿಯ ಮೂಲಭೂತ ತತ್ವಗಳೇನಿದೆ ಅವುಗಳಿಗೆ ವಿರುದ್ಧವಾಗಿ ನಡೆಯದೆ ಪ್ರಕೃತಿ ಹೇಗಿದೆಯೋ ಹಾಗೆ ಅದರೊಟ್ಟಿಗೆ ಬೆರೆತು ಈ ಪ್ರಕೃತಿಯಲ್ಲಿ ಬದುಕೋದನ್ನ ನಾವುಗಳು ಕಲಿಬೇಕು. ಕೊರೋನಾದಂತಹ ಮಹಾಮಾರಿ ಬಂದಾಗ ನಾವುಗಳು ಅದು ಹೇಗೆ ನಮ್ಮ ದೈನಂದಿನ ವ್ಯವಹಾರಗಳನ್ನ ಕಡಿತಗೊಳಿಸಿ ನಮ್ಮ ಉಸಿರಿಗೋಸ್ಕರ ಅದರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಬದುಕಿದ್ವೋ ಹಾಗೆಯೇ ಪ್ರಕೃತಿಯ ಜೊತೆಗೆ ಹೊಂದಾಣಿಕೆಯನ್ನ ಮಾಡಿಕೊಂಡು ಬದುಕೋದನ್ನ ಮನುಷ್ಯ ಕಲಿಬೇಕು. ನಮ್ಮ ವಿಲಾಸಿ ಬದುಕಿಗಾಗಿ ಪ್ರಕೃತಿಯ ಮಾರಣ ಹೋಮ ಮಾಡ್ತಾ ಇರೋದನ್ನ ಈ ಕೂಡ್ಲೆ ನಿಲ್ಲಿಸ್ಬೇಕು. ಸರಿ, ಪ್ರಕೃತಿಗೆ ನನ್ನಿಂದೇನೂ ಕೊಡುಗೆಯನ್ನ ಕೊಡೋದು ಸಾಧ್ಯ ಇಲ್ಲ ಅನ್ನೋದಾದ್ರೆ ಕನಿಷ್ಠ ನಿಮ್ಮಿಂದ ಈ ಪ್ರಕೃತಿಗೆ ತೊಂದರೆಯಾಗದ ಹಾಗೆ ಗಮನ ಹರಿಸಿ. ಪ್ಲಾಸ್ಟಿಕ್ಗಳನ್ನ ಕೊಂಡು ಎಲ್ಲೆಂದರಲ್ಲಿ ಎಸೆಯೋದನ್ನ ಮೊದಲು ನಿಲ್ಲಿಸಿ. ನಿಮ್ಮ ಮಕ್ಕಳಿಗೆ ಈ ಪ್ರಕೃತಿ ಆಸ್ತಿ ಅನ್ನೋದನ್ನ ಇವತ್ತಿನಿಂದ ತಿಳಿಸಿ. ಮೊದಲನೆಯದಾಗಿ ಈ ಪ್ರಕೃತಿಯ ಮೇಲೆ ನಾವು ದಬ್ಬಾಳಿಕೆಯನ್ನ ಸಾಧಿಸೋದನ್ನ ನಿಲ್ಲಿಸಬೇಕು ಮತ್ತು ನಮ್ಮ ಮುಂದಿನ ಜನಾಂಗಕ್ಕೆ ಆ ರೀತಿಯಾಗಿ ನೀವುಗಳು ನಡೆದುಕೊಳ್ಬೇಡಿ ಅನ್ನೋದನ್ನ ತಿಳಿ ಹೇಳಬೇಕು. ಸ್ನೇಹಿತರೆ, ಕೊನೆಯದಾಗಿ ಈ ಪ್ರಕೃತಿ ದೇವರು ನಮಗೆ ನೀಡಿರುವಂತಹ ವರ. ಅದನ್ನ ಯಾವ ರೀತಿಯಾಗಿ ನಾವು ಪಡೆದುಕೊಂಡಿದ್ದೇವೆಯೋ ಅದೇ ರೀತಿಯಾಗಿ ಮುಂದಿನ ಜನಾಂಗಕ್ಕೆ ಹಸ್ತಾಂತರಿಸುವ ಗುರುತರ ಜವಾಬ್ದಾರಿ ನಮ್ಮ ಮೇಲಿದೆ ಅನ್ನೋದನ್ನ ನಾವುಗಳು ಅರ್ಥ ಮಾಡ್ಕೊಳ್ಬೇಕು. ಆಗ ಮಾತ್ರ ಪ್ರಕೃತಿಯ ಉಳಿವು ಸಾಧ್ಯ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಇಂತಹ ಇನ್ನೊಂದು ವಿಶೇಷ ವಿಷಯದ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.